ಹಾಯ್, ನಮಸ್ತೆ ಎಲ್ರಿಗೂ. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಏನಾಗುತ್ತೆ ನೋಡುವ, ಗೊತ್ತಾಗುತ್ತಾ ಅಶ್ವಿನಿನೇ ಈ ಥರ ಎಲ್ಲ ಮಾಡಿರೋದಂತ ನೋಡುವ. ಇಲ್ಲಿ ಅಜಿತ್ ಕೇಳ್ತಾನೆ, ನೀನು ಎಚ್ಚರ ತಪ್ಪೋ ತನಕ ಯಾಕೆ ಉಸಿರು ಬಿಗಿ ಹಿಡ್ದಿದ್ಯಾ? ಫಸ್ಟ್ ಆಫ್ ಆಲ್ ನೀನು ಯಾಕೆ ಸ್ಟೋರ್ ರೂಮ್ಗೆ ಹೋಗಿದ್ಯಾ ಅಂತ. ಭೂಮಿ ಅಶ್ವಿನಿಯನ್ನೇ ನೋಡ್ತಾ ಇರ್ತಾಳೆ. ಸೊ ಅವಳು ಗೊತ್ತಾಗುತ್ತೆ, ನನ್ನನ್ನು ನೋಡಿದ್ರೆ ಗೊತ್ತಾಗುತ್ತೆ ನಾನೇ ಅಂತ. ಸೊ ಅವಳು ಹೋಗಿ ಶ್ರವಣ್ ಹತ್ರ ಕೂತ್ಕೊಳ್ತಾಳೆ. ಆವಾಗ ಭೂಮಿ ಅಂದ್ಕೊಳ್ತಾಳೆ ಮನಸ್ಸಲ್ಲಿ, ನಾನೇನಾದರೂ ಅವಳ ಹೆಸರು ಹೇಳಿದರೆ ಶ್ರವಣ್ ಸರ್ಗೆ ಸುಮ್ಮನೆ ಬೇಜಾರಾಗುತ್ತೆ, ಸೊ ಆಮೇಲೆ ಇವಳನ್ನು ನಾನೇ ನೋಡ್ಕೊಳ್ತೀನಿ ಅಂತ ಅಂದ್ಕೊಳ್ತಾಳೆ. ಅದಕ್ಕೆ ಅಜಿತ್ ತಾಯಿನೂ ಕೇಳ್ತಾರೆ, ಏನು ಹೇಳಂತ. ಅದು ನಾನು ಬಂದಾಗಿಂದ ಸ್ಟೋರ್ ರೂಮಲ್ಲಿ ಏನಿದೆ ಅಂತ ನೋಡಿಲ್ಲಲ್ಲ, ಅದಕ್ಕೋಸ್ಕರ ಹೋದೆ ಅಂತ ಹೇಳ್ತಾಳೆ. ಇಲ್ಲಿ ಮನುಷ್ಯನಿಗೆ ಸಾಕಾಗುತ್ತೆ, ನಿಜ ಹೇಳಿಲ್ಲ ಅವಳು ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಅದು ನಾವು ಬೇಡದಿರುವ ವಸ್ತುನ ಬಿಸಾಡುವ ರೂಮ್ ಅಂತ ಅದು ಗೊತ್ತಾತೆ, ಆದರೆ ಏನೋ ನೋಡ್ಬೇಕನ್ನಿಸ್ತು ಅದಕ್ಕೆ ಹೋದೆ, ಆದರೆ ನಾನು ಒಳಗಡೆ ಹೋದ ಕೂಡಲೇ ಬಾಗಿಲು ಹಾಕ್ಕೊಂಡಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಕೇಳ್ತಾನೆ ಅಜಿತ್, ಅದು ಹೇಗೆ ಅಂತ ಅದರಷ್ಟಕ್ಕೆ ಅದು ಬಾಗಿಲು ಹಾಕ್ಕೊಳ್ಳುತ್ತೆ? ಅದಕ್ಕೆ ಅಜಿತ್ ಹೇಳ್ತಾರೆ, ಒಂದೊಂದು ಸಲ ಅದೇ ಥರ ಆಗುತ್ತೆ, ನಾನು ಮೊನ್ನೆ ರಿಪೇರ್ ಮಾಡಲಿಕ್ಕೆ ಕರೆಸಬೇಕಿತ್ತು ಜನ, ಹಾಗೆ ಅದು ಎಳ್ದಾಗ ಬರಬೇಕಿತ್ತಲ್ಲ ಅಂತ ಹೇಳ್ತಾರೆ. ಸ್ಟೋರ್ ರೂಮ್ ಬಾಗಿಲು ತೆಗೆಯೋದು ತುಂಬ ದಿನ ಆಗಿರಬೇಕು, ಅಲ್ಲಿ ಏನೋ ಒಂದು ವಾಸನೆ ಬರ್ತಾಯಿತ್ತು, ನನಗೆ ಉಸಿರಾಡ್ಲಿಕ್ಕಾಗಿಲ್ಲ, ಅದಕ್ಕೆ ಉಸಿರು ಬೇಗ ಇಟ್ಕೊಂಡೆ ಅಂತ ಹೇಳ್ತಾಳೆ. ಆವಾಗ ಅಜಿತ್ ದೇವನ್ನ ನೋಡ್ಕೊಂಡು ಹೇಳ್ತಾನೆ, ನಿಜಕ್ಕೂ ಇದೇ ನಡೆದಿರೋದಾ ಇಲ್ಲ ಯಾರನ್ನಾದರೂ ಸೇವ್ ಮಾಡಲಿಕ್ಕೆ ಈ ಥರ ಹೇಳ್ತಿದ್ದೀಯಾ ಅಂತ. ಇಲ್ಲಿ ಯಾರಿಗೂ ಹೆದರುವ ಅಗತ್ಯ ಇಲ್ಲ ಅಂತ ದೇವಯಾನಿ ನೋಡಿಕೊಂಡು ಹೇಳ್ತಾನೆ. ಯಾಕೆಂದರೆ ಅವನಿಗೆ ಡೌಟ್ ಇರೋದು ದೇವಯಾನಿ ಮೇಲೆ. ಇಲ್ಲಿ ಮನಸ್ವಿನಿ ಅಂತೂ ಹೆದರ್ತಾ ಇರ್ತಾಳೆ, ನೀನು ಯಾರಿಗೂ ಹೆದರಬೇಕಂತ ಇಲ್ಲ, ನಿಜ ಏನು ಹೇಳು, ಅಲ್ಲ ನೀನೇ ಹೋಗಿರೋದ ಯಾರಾದರೂ ಅಲ್ಲಿ ಹೋಗೋ ಥರ ಮಾಡಿದ್ರಾ ಅಂತ ಕೇಳ್ತಾನೆ. ನಿಜ ಹೇಳು ಅಂತ ಹೇಳ್ತಾನೆ. ಆವಾಗ ಅವರ ಅಮ್ಮ ಹೇಳ್ತಾರೆ, ಅವಳಿಗೆ ರೆಸ್ಟ್ ಬೇಕು, ರೆಸ್ಟ್ ಮಾಡಲಿ, ಡಾಕ್ಟ್ರ್ ಹೇಳಿದ್ರಲ್ಲ ನಾವೆಲ್ಲ ಹೋಗುವ, ನೀನು ಅವಳ ಜೊತೆ ಇರು ಅಂತ. ಹಾಗೆ ಸಂಗೀತ ದೇವಯಾನಿ ಕರ್ಕೊಂಡು ಬರ್ತಾಳೆ. ಬಂದು ಹಾಗೆ ಹೇಳ್ತಾಳೆ, ದೇವಯಾನಿ ನೋಡು ನಿನ್ನ ಮಗ ನಾನೇ ಇದಕ್ಕೆ ಕಾರಣ ಅಂತ ನೋಡ್ತಾ ಇದ್ದೇನೆ, ನಾನು ಅದನ್ನು ಅಬ್ಸರ್ವ್ ಮಾಡಿದೆ, ಆದರೆ ಅದು ದೊಡ್ಡ ವಿಷಯ ಆಗಬಾರ್ದು ಅಂತ ನಿನ್ನನ್ನು ಇಲ್ಲಿ ಕರ್ಕೊಂಡು ಬರೋದು ಅಂತ ಸಂಗೀತ ಹೇಳ್ತಾಳೆ. ಹಾಗೆ ನಾನೇ ಕೇಳ್ತಿದ್ದೀನಿ, ನಿನಗೂ ಇದಕ್ಕೆ ಏನು ಸಂಬಂಧ ಇಲ್ಲಲ್ಲ ಅಂತ. ನೀನು ಈ ಥರ ಕ್ವಶನ್ ಕೇಳ್ತೀಯ ಸಂಗೀತ, ನನ್ನ ಮಗನ ಡೌಟು ಸುಳ್ಳಾಗಲಿ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ. ಅವಾಗ ಅಜಿತ್ ಬರ್ತಾನೆ, ಹೇಳಿ ಅತ್ತೆ ಅಂತ ಹೇಳ್ತಾನೆ. ಭೂಮಿ ಲಾಕ್ ಆಗೋ ಟೈಮಿಗೆ ಕರೆಕ್ಟಾಗಿ ನೀವು ಯಾಕೆ ಅಲ್ಲಿಗೆ ಹೋದ್ರಿ, ಕರೆಕ್ಟಾಗಿ ನಾನು ಬಂದಾಗ ನೀವು ಅಲ್ಲೇ ಇದ್ದಿದ್ರಿ ಅಂತ ಹೇಳ್ತಾನೆ. ಹಾಗೆ ಅವರು ಏನೆಲ್ಲ ನಡೆಯಿತು, ಯಾಕೆ ಅವರು ಹೊರಗಡೆ ಬಂದರು ಎಲ್ಲ ಹೇಳ್ತಾರೆ. ಹಾಗೆ ಹೇಳ್ತಾರೆ, ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ನಿನಗೆ ಈಗಲೂ ನಂಬಿಕೆ ಬಂದಿಲ್ಲದ್ರೆ ನನ್ನ ಮಗಳ ಮೇಲೆ ಆಣೆ ಅಂತಲೂ ಹೇಳ್ತಾರೆ. ಕರೆಕ್ಟಾಗಿ ಆ ಟೈಮ್ಗೆ ನೀವು ಅಲ್ಲಿದ್ದರೆ ಅದಕ್ಕೆ ನಾನು ನಿಮ್ಮ ಹತ್ರ ಕ್ವಶನ್ ಕೇಳಿದೆ. ಆದರೆ ಭೂಮಿ ಯಾಕೆ ಅಷ್ಟೊತ್ತಿಗೆ ಸ್ಟೋರ್ ರೂಮ್ಗೆ ಹೋದ್ಲು, ಯಾರು ಅಲ್ಲಿಗೆ ಹೋಗುವಾಗೆ ಮಾಡಿದರು, ಹಾಗೆ ಕರೆಕ್ಟಾಗಿ ಯಾಕೆ ಅದೇ ಟೈಮ್ಗೆ ಲಾಕ್ ಆಯಿತು, ಇದೆಲ್ಲ ನಾನು ತಿಳ್ಕೊಳ್ಳೇಬೇಕು, ತಿಳ್ಕೊಳ್ತೀನಿ ಯಾರು ಇದು ಮಾಡಿದಂತ. ಆವಾಗ ಇಲ್ಲಿ ಮನಸ್ವಿನಿ ಮತ್ತು ಅಪೇಕ್ಷಾ ಹೆದರಿಕೆಯಿಂದ ಇರ್ತಾರೆ. ಅಯ್ಯೋ ಈಗ ಕಂಡುಹಿಡಿದ್ರೆ ನಾವು ಜೈಲಿಗೆ ಹೋಗೋದು ನಿಜನಾ ಅಂತ. ಹಾಗೆ ಇಲ್ಲಿ ದೇವಯಾನಿ ತೋರಿಸ್ತಾಳೆ, ನೋಡು ಇಲ್ಲಿಂದನೇ ನನಗೆ ನಾನು ಮೇಲೆ ಬಾಲ್ಕನಿಯಲ್ಲಿ ಫೋನಲ್ಲಿ ಮಾತಾಡ್ತಾ ಇರುವಾಗ ನನಗೆ ಫ್ಲ್ಯಾಶ್ ಆಗಿ ಆಯಿತು, ಏನೋ ಲೈಟ್ ಬಿದ್ದಾಗೆ ಆಗಿ ಯಾವುದೋ ಥರ ಬಿದ್ದ ಸೌಂಡ್ ಆಯಿತು. ಅದಕ್ಕೆ ನಾನು ಈ ಕೆಳಗಡೆ ಬಂದೆ. ಇಲ್ಲಿ ನೋಡಿದರೆ ಯಾರೂ ಇಲ್ಲ, ಲೈಟ್ ಒಂದು ಸಲ ಫ್ಲ್ಯಾಶ್ ಆದ ಹಾಗೆ ಆಗ್ತಿತ್ತು. ಅದೇ ಟೈಮಲ್ಲಿ ನಾನು ಮಾತಾಡಿಕೊಂಡು ಸ್ಟೋರ್ ರೂಮ್ ಹತ್ರ ಹೋಗುವಾಗ ನನಗೆ ಗೊತ್ತಾಯಿತು ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಅವನಿಗೆ ಸಿಗರೇಟ್ ಸಿಗುತ್ತೆ. ಇದು ಈಗಷ್ಟೇ ಸಿಗರೇಟ್ ಸೇದಿ ಬಿಸಾಡಿರುವುದಂತಲೂ ಹೇಳ್ತಾನೆ. ನಮ್ಮ ಮನೇಲಿ ಯಾರು ಸಿಗರೇಟ್ ಸೇದುವವರಿಲ್ಲಲ್ಲ, ವಾಚ್ಮ್ಯಾನ್ ಏನಾದರೂ ಸಿಗರೇಟ್ ಸೇದಿ ಬಿಸಾಡಿದಾನ ಅಂತ, ಬನ್ನಿ ಅತ್ತೆ ಅಂತ ಹೋಗ್ತಾನೆ ಅಜಿತ್. ಆವಾಗ ದೇವಯಾನಿ ಹೇಳ್ತಾನೆ, ಆವಾಗ ನಾನು ಬಂದಾಗ ಇಲ್ಲಿ ಸೆಕ್ಯೂರಿಟಿ ಕಾಣಲಿಲ್ಲ ಅಂತ. ಆವಾಗ ರಾಯ್ ಅಂತ ಕರೀತಾನೆ, ಆಗ ಬರ್ತಾನೆ. ಆವಾಗ ಅವನ ಹತ್ರ ಕೇಳ್ತಾನೆ, ನೀನು ಎಲ್ಲಿಗೆ ಹೋಗಿದ್ದೆ? ಅದು ನೈಟ್ ಡ್ಯೂಟಿ ಅಂತ ಇಲ್ಲೇ ಟೀ ಕುಡಿಲಿಕ್ಕೆ ಹೋಗಿದ್ದೆ ಅಂತ. ಅಲ್ಲ, ಇಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗ್ಬೋದು ಅನ್ನೋ ಸೆನ್ಸ್ ಇಲ್ವೋ ನಿನಗೆ ಅಂತ ಬೈತಾನೆ ಅಜಿತ್. ಇನ್ನೊಂದು ಸಲ ನಿನಗೆ ಟೀ ಬೇಕಾದರೆ ಮನೇಲಿ ಮಾಡಿಸ್ಕೊಂಡು ಕುಡಿ ಅಂತ ಹೇಳ್ತಾರೆ, ಆಚೆ ಹೋಗಬೇಡ ಅಂತ. ಸಿಗರೇಟ್ ಸೇತೀಯ ಅಂತ ಕೇಳ್ತಾರೆ. ಇಲ್ಲ ಸರ್ ಅಂತ ಹೇಳ್ತಾನೆ. ನನಗೆ ಯಾವ ಸಿಗರೇಟ್ ಅಭ್ಯಾಸ ಇಲ್ಲ, ಟೀ ಮಾತ್ರ ಅಭ್ಯಾಸ ಅಂತ ಹೇಳ್ತಾನೆ. ಅಲ್ಲ, ವಾಚ್ಮ್ಯಾನ್ ಅಂತೂ ಸಿಗರೇಟ್ ಸೇದಿಲ್ಲ, ಮತ್ತೆ ಯಾರಾದರೂ ಹೊರಗಡೆಯಿಂದ ಬಂದು ಮಾಡಿರಬೇಕು. ಆದರೆ ಈ ಟೈಮಲ್ಲಿ ವಾಚ್ಮ್ಯಾನ್ ಇರಲ್ಲ ಅಂತ ನೋಡ್ಕೊಂಡು ಬಂದಿರೋರಂದರೆ ಯಾರು ಅಂತ ಅನುಮಾನದಿಂದ ನೋಡ್ತಾ ಇರ್ತಾನೆ. ಆಗ ಅನುಮಾನದಿಂದ ದೇವನ ನೋಡುವಾಗ, ಯಾಕೆ ಇನ್ನೂ ಹಾಗೆ ನೋಡ್ತಿದ್ಯಾ, ಅವನು ಇಷ್ಟೇ ಹೇಳಿದ ಮೇಲೂ ನಿನಗೆ ನನ್ನ ಮೇಲೆ ಡೌಟ್ ಬರ್ತಿದೆಯಾ, ನೀವಲ್ಲಾದ್ಮೇಲೆ ಮತ್ತೆ ಯಾರು ಅಂತ ನನಗೆ ಡೌಟ್ ಬರ್ತಿದೆ ಅಂತ ಹೇಳ್ತಾನೆ. ಮತ್ತೆ ಯಾರು ನಮ್ಮಲ್ಲಿ ಈ ಥರ ಕೆಲಸವು ಅಶ್ವಿನಿ ಅಂತ ಹೇಳ್ತಾನೆ. ಕಡೆಗೂ ಡೌಟ್ ಬಂತು ಅಶ್ವಿನಿ ಮೇಲೆ. ಹಾಗೆ ಆ ಸ್ಟೋರ್ ರೂಮ್ಗೆ ಹೋಗಿ ಚೆಕ್ ಮಾಡ್ತಾನೆ. ನೋಡಿದರೆ ಅಲ್ಲಿ ಆ ಹೊಗೆ ಎಲ್ಲ ಅವನಿಗೆ ಆ ಸ್ಮೆಲ್ಲಲ್ಲಿ ಒಂಥರ ಸ್ಮೆಲ್ ಇರುತ್ತೆ. ನೋಡ್ತಾನೆ ಏನಾದರೂ ಕ್ಲೂ ಸಿಗ್ಬೋದಂತ. ಇಲ್ಲಿ ಅದೇ ಇವಳು ಮನಸ್ವಿನಿ ನಿಂತ್ಕೊಂಡಿರುವಾಗ ಶ್ರವಣ್ ಬರ್ತಾನೆ. ಇವಳು ಹೆದರಿಕೆಯಿಂದ ಇರ್ತಾಳೆ. ಏನಾಯಿತು ಕಂದ, ಯಾಕೆ ಹೆದರ್ತಿದ್ದೀಯ ಅಂತ ಕೇಳ್ತಾರೆ. ಇಲ್ಲಿ ಎಲ್ಲರೂ ಭೂಮಿ ರೂಮಲ್ಲಿ ಕೂತ್ಕೊಂಡಿರ್ತಾರೆ. ಅಜಿತ್ನ ತಾಯಿ ಹೇಳ್ತಾರೆ, ಈ ಭೂಮಿಗೆ ಏನಾದರೂ ಗಂಡಾಂತರ ಆಗ್ತಾ ಇರುತ್ತೆ ಅಂತ. ಅವಾಗ ಅಜ್ಜಿ ಹೇಳುತ್ತೆ, ತುಂಬ ಜನರ ಶಾಪ ತಟ್ಟಿದ್ರೆ ಈ ಥರ ಗ್ರಹಚಾರ ಕೆಟ್ಟು ಅನಾಹುತ ಆಗುತ್ತೆ ಅಂತ ದೊಡ್ಡವರು ಹೇಳ್ತಾರೆ ಅಂತ ಭೂಮಿಗೆ ಟಾಂಟ್ ಕೊಟ್ಟು. ಆವಾಗ ಅಜಿತ್ ಹೇಳ್ತಾನೆ ಅಜ್ಜಿ ಅಂತ. ಆವಾಗ ಶ್ರವಣ್ ಹೇಳ್ತಾನೆ, ಅಮ್ಮ ನೀನು ಸಮಯ ಸಂದರ್ಭ ನೋಡಿ ಮಾತಾಡಿದ್ರೆ ಒಳ್ಳೆಯದು, ಎಲ್ಲ ಟೈಮಲ್ಲಿ ಈ ಥರ ಮಾತಾಡಿದ್ರೆ ಸರಿ ಇರಲ್ಲ ಅಂತ. ನಿಜ ಹೇಳು, ಏನಾದರೂ ಬೇರೆ ಇದೆಯಾ ವಿಷಯ ಅಂತ ಕರೆಕ್ಟ್ ಹೇಳು ಅಂತ. ಅದಕ್ಕೆ ದೇವನಿ ಹೇಳ್ತಾಳೆ, ಅವನು ನನ್ನ ಮೇಲೆ ಡೌಟ್ ಪಡ್ತಿದ್ದಾನೆ, ನೀನು ನಿಜ ಹೇಳು ಅಂತ. ಅದಕ್ಕೆ ಇದಕ್ಕೂ ದೇವನಿಯವರಿಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಾಳೆ. ಹಾಗೆ ಅಜಿತ್ ತುಂಬ ಸಲ ಕೇಳ್ತಾನೆ, ನಿಜ ಹೇಳು ನಿಜ ಹೇಳು ಅಂತ. ಅವಳು ಅಷ್ಟೇ ಅಂತ. ಹಾಗೆ ಅಜಿತ್ನ ತಂದೆ ಹೇಳ್ತಾರೆ, ಅದು ಆಕಸ್ಮಿಕವಾಗಿ ನಡೆದಿರೋದು ಅಂತ. ಮನಸ್ವಿನಿಯನ್ನು ದೇವನ ಕರ್ಕೊಂಡು ಬಂದು ಸರಿಯಾಗಿ ಹೊಡಿತಾಳೆ. ನೀನು ಮಾಡಿದಂತ ನನಗೆ ಗೊತ್ತು ಅಂತ. ಇಲ್ಲ ಮೇಡಮ್, ಸುಳ್ಳು ಹೇಳ್ಬೇಡ ಅಂತ, ಇಷ್ಟು ಡೇಂಜರಸ್ ಕೆಲಸ ಎಲ್ಲ ನಾನು ಮಾಡಲ್ಲ ಅಂತ ಹೇಳ್ತಾಳೆ.
ನಾನು ನಿನ್ನನ್ನು ನಂಬಲ್ಲ ಕಣೆ. ಸ್ಟೋರ್ ರೂಮ್ಗೆ ಭೂಮಿಯನ್ನು ಕಳಿಸಿ ಅಲ್ಲಿ ಲಾಕ್ ಮಾಡಿ ನನ್ನ ರೂಮ್ಗೆ ಲೈಟ್ ಹಾಕಿ ಕಲ್ಲು ಲೈಟ್ ಬೀಳುವ ಹಾಗೆ ಮಾಡಿ ಕಲ್ಲು ಬಿಸಾಡಿ ನಾನು ಹೊರಗಡೆ ಬಂದು ಅಲ್ಲಿ ಹೋಗುವ ಹಾಗೆ ಮಾಡಿ ನನ್ನನ್ನು ಸಿಕ್ಕಿ ಅಲ್ಲಿ ಹಾಕಿಸುವ ಹಾಗೆ ಮಾಡಿದ್ದು ನೀನೇ ಅಂತ ನಂಗೆ ಗೊತ್ತು, ನೀನು ಅಷ್ಟು ಚಾಣಾಕಿ ಅಂತ ಹೇಳ್ತಾಳೆ ದೇವಯಾನಿ. ನೀನು ಭೂಮಿಯನ್ನು ಕೊಂದು ನೀನು ಪರ್ಮನೆಂಟಾಗಿ ಇಲ್ಲಿ ಇರಬೇಕನ್ನೋ ಒಂದು ದುರಾಸೆ ಅಲ್ವಾ ಅಂತ ಹೇಳ್ತಾಳೆ. ಅಪೇಕ್ಷೆ ಬರ್ತಾಳೆ ಅತ್ತೆ ಅಂತ. ಅತ್ತೆ ನೀವು ಯಾಕೆ ಇಬ್ಬರು ಒಂಥರ ಇದ್ದೀರಾ ಅಂತ ಹೇಳ್ತಾಳೆ. ಭೂಮಿಯನ್ನು ಸ್ಟೋರ್ ರೂಮಲ್ಲಿ ಕೂಡಾಕಿದ್ದು ಈ ಅಶ್ವಿನಿ ಅಲ್ಲ ಅಲ್ಲ ಈ ಮನಸ್ವಿನಿ ಅಂತ ಚೆಕ್ ಮಾಡ್ತಾ ಇದ್ದೆ, ಕೇಳ್ತಾ ಇದ್ದೆ ಅವಳ ಹತ್ರ ಅಂತ ಹೇಳ್ತಾಳೆ. ಅತ್ತೆ ಮನಸ್ವಿನಿ ಪಾಪ, ಅವಳು ಈ ಥರ ಕೆಲಸ ಮಾಡ್ತಾಳೆ, ಅವಳು ನನ್ನ ಜೊತೆ ಇದ್ಲು, ನನ್ನ ರೂಮಲ್ಲಿ ಇದ್ಲು ಅಂತ ಅಪೇಕ್ಷೆ ಹೇಳ್ತಾಳೆ. ಯಾಕೆಂದರೆ ಅಪೇಕ್ಷೆ ಮತ್ತು ಇವಳು ಇಬ್ಬರು ಕೂಡಿ ಮಾಡಿರೋದಲ್ಲ, ಅದಕ್ಕೆ ಇಲ್ಲದ್ರೆ ಸಿಕ್ಕಿ ಬಿದ್ದರೆ ನಾನು ಸಿಕ್ಬಿಡ್ತೀನಿ ಅಂತ. ಅಕಸ್ಮಾತ್ ಮನಸ್ವಿನಿ ಈ ಥರ ಕೆಲಸ ಮಾಡಿದರೆ ಭೂಮಿ ಅದನ್ನು ಅಜಿತ್ಗೆ ಹೇಳ್ದೇ ಇರ್ತಾಳ ಅಂತ ಕೇಳ್ತಾಳೆ ದೇವಯಾನಿ ಹತ್ರ ಅಪೇಕ್ಷೆ. ನೀನು ಹೇಳೋದು ನಿಜನೇ, ಆದರೆ ನನ್ನ ರೂಮಿಗೆ ಯಾರು ಟಾರ್ಚ್ ಹಾಕಿದ್ದು, ಕಲ್ಲು ಹೊಡೆದದು ಅಂತ ಹೇಳ್ತಾಳೆ ದೇವಯಾನಿ. ಇಲ್ಲಿ ಭೂಮಿ ಮನಸ್ಸಿನ ಹತ್ರ ಮಾತಾಡ್ತಾ ಇರ್ತಾಳೆ. ನಿನಗೆ ಭಯ ಆಗ್ತಿದೆ? ನನಗೆ ಯಾಕೆ ಭಯ ಆಗಲಿ, ನೀನು ನಿನ್ನೆ ನನ್ನ ಸ್ಟೋರ್ ರೂಮಲ್ಲಿ ಕೂಡಾಕಿದ್ಯಲ್ಲ ಅಂತ, ನಾನು ಯಾಕೆ ನಿನ್ನನ್ನು ಕೂಡಿ ಹಾಕಲಿ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ನೀನು ಎಚ್ಚರಿಕೆ ಕೊಡ್ತಿದ್ದೀನಿ, ವಾರ್ನಿಂಗ್ ಕೊಡ್ತಿದ್ದೀನಿ, ನನ್ನ ತಂಟೆಗೆ ಬರಬೇಡ, ತಂಟೆಗೆ ಬಂದರೆ ನೀನನ್ನು ಏನು ಮಾಡ್ತೀನಿ ನಂಗೆ ಗೊತ್ತಿಲ್ಲ ಅಂತ ಭೂಮಿ ವಾರ್ನಿಂಗ್ ಕೊಡ್ತಾಳೆ. ನೋಡುವ ಅಜಿತ್ಗೆ ಗೊತ್ತಾಗುತ್ತಾ ಮನಸ್ವಿನಿಯೇ ಸಾಯಿಸ್ಲಿಕ್ಕೆ ಹೊರಟಿದ್ದು ಇರೋದು ಭೂಮಿಯನ್ನು ಅಂತ. ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ.